ಸ್ನೇಹಿತರೆ, ಯಾರಿಗೆ ಅಭಿವೃದ್ಧಿ ಇಷ್ಟ ಇಲ್ಲ, ಯಾರಿಗೆ ಸಮೃದ್ಧಿ ಇಷ್ಟ ಇಲ್ಲ, ಯಾರಿಗೆ ಯಶಸ್ಸು ಗಳಿಸೋಕ್ಕೆ ಇಷ್ಟ ಇಲ್ಲ, ಯಾರಿಗೆ ಕೀರ್ತಿ ಗಳಿಸೋಕ್ಕೆ ಇಷ್ಟ ಇಲ್ಲ, ಯಾರಿಗೆ ಗುರಿಯನ್ನು ಮುಟ್ಟೋದಕ್ಕೆ ಇಷ್ಟ ಇಲ್ಲ, ಯಾರಿಗೆ ಸಾಧನೆ ಮಾಡೋದಕ್ಕೆ ಇಷ್ಟ ಇಲ್ಲ, ಯಾರಿಗೆ ತಮ್ಮ ಕುಟುಂಬವನ್ನು ಪರಿವಾರವನ್ನು ಸಂಬಂಧಿಕವಾಗಿ ಬಲಪಡಿಸ್ಕೊಳ್ಳೋದು ಇಷ್ಟ ಇಲ್ಲ, ಅಂದರೆ ದಿನನಿತ್ಯ ಜಗಳ ಆಡಿಕೊಂಡು ಮನಸ್ತಾಪಗಳನ್ನು ಮಾಡಿಕೊಂಡು ಒಬ್ರಿಗೊಬ್ರಿಗೆ ಮುಖ ನೋಡ್ದಂಗೆ ಒಂದೇ ಮನೆಯಲ್ಲಿ ಈ ರೀತಿ ಎಷ್ಟು ದಿವಸ ಅಂತ ಬದುಕೋದು? ಸಮಾಜದಲ್ಲಿ ಸಾಕಷ್ಟು ಜನ ಹೀಯಾಳಿಸ್ತಾರೆ, ರೇಗಿಸ್ತಾರೆ, ಚುಡಾಯಿಸ್ತಾರೆ, ಕಾಲೆಳಿತಾರೆ, ಬೇಕು ಬೇಕು ಅಂತ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ. ಇದೆಲ್ಲ ಯಾತಕ್ಕೋಸ್ಕರ ಆಗುತ್ತೆ? ಇದರಿಂದ ತಪ್ಪಿಸ್ಕೊಳ್ಳುವಂಥದ್ದು ಹೇಗೆ? ಹೇಗೆ ನಾವು ಬಲಿಷ್ಠರಾಗಬೇಕು ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ವೈಯಕ್ತಿಕವಾಗಿ? ಈ ಎಲ್ಲ ರೀತಿಯ ಕಷ್ಟಗಳನ್ನು ಸಮಾಜದಲ್ಲಿರುವಂಥದ್ದು, ಪರಿವಾರದಲ್ಲಿರುವಂಥದ್ದು, ವ್ಯಾಪಾರದಲ್ಲಿರುವಂಥದ್ದು, ಅಥವಾ ನಮ್ಮ ಒಳಗಡೆನೇ ಇರುವಂತಹ ನಾವೇ ಉದ್ಭವ ಮಾಡಿಕೊಂಡಂತಹ ಕಷ್ಟಗಳನ್ನೆಲ್ಲ ಇದರಿಂದೆಲ್ಲ ಮುಕ್ತಿ ಹೊಂದಬೇಕು ಅಂತಂದರೆ ಆತ್ಮ ಸಮೃದ್ಧಿ ಯೋಗ, ಈ ಒಂದು ಇಪ್ಪತ್ತೊಂದು ಅಧ್ಯಯನಗಳನ್ನು ಒಳಗೊಂಡಂತಹ ಯೋಗಕ್ರಿಯೆ ಅತ್ಯದ್ಭುತವಾದ ಫಲಿತಾಂಶವನ್ನು ಕೊಡುತ್ತೆ. ಅರಿವೇ ಗುರು ಅಂತ ಕರೀತಾರೆ. ಯಾರಿಗೆ ಅರಿವಿರುತ್ತೋ ಆ ಒಂದು ತತ್ವವೇ ಗುರು. ಒಬ್ಬ ವ್ಯಕ್ತಿ ಅಲ್ಲ, ಒಬ್ಬ ಯಾವುದೋ ವ್ಯಕ್ತಿತ್ವನೂ ಅಲ್ಲ ಗುರು ಅಂದರೆ. ಗುರು ಅಂದರೆ ಶಕ್ತಿ ಅಂತ, ಗುರು ಅಂದರೆ ತತ್ವ ಅಂತ, ಗುರು ಅಂದರೆ ಬೆಳಕು, ಗುರು ಅಂದರೆ ಜ್ಞಾನ, ಗುರು ಅಂದರೆ ಮಾರ್ಗದರ್ಶನ ಅಂತ. ಜೀವನದಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ಅಥವಾ ಬುದ್ಧಿ ಬಂದಾಗಲಿಂದ ಸಾಯೋವರೆಗೂ ಯಾವ ಯಾವ ಹಂತಗಳನ್ನು ಅತ್ಯದ್ಭುತವಾಗಿ ನಾವು ಪಾಲನೆ ಮಾಡ್ಕೊಂಡು ಹೋಗಬೇಕು ಅನ್ನೋದು ಈ ಒಂದು ಇಪ್ಪತ್ತೊಂದು ಅಧ್ಯಯನಗಳು ನಿಮ್ಮ ಜೀವನವನ್ನು ಖಂಡಿತವಾಗಲೂ ಬದಲಾವಣೆ ಮಾಡೋದು ಮಾತ್ರವಲ್ಲದೆ ಪರಿವರ್ತನೆ ಕೂಡ ಮಾಡಿಕೊಳ್ಬಹುದು, ಅದಕ್ಕಿಂತ ಹೆಚ್ಚಾಗಿ ರೂಪಾಂತರಣ ಕೂಡ ಮಾಡಿಕೊಳ್ಬಹುದು. ಎಲ್ಲ ವಿಷಯಗಳನ್ನು ಒಳಗೊಂಡಿದೆ ಈ ಒಂದು ಯೋಗಕ್ರಿಯೆ. ಫೆಬ್ರವರಿ ತಿಂಗಳ ಏಳನೇ ತಾರೀಕು ಮುಂಜಾನೆ ಐದರಿಂದ ಆರೂವರೆ ಗಂಟೆ ಶುರುವಾಗ್ತಾ ಇದೆ. ಆಸಕ್ತಿ ಇರುವಂಥವ್ರು I am interested in A S Y ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಕಳಿಸಿದ್ರೆ ನಾನು ನಿಮಗೆ ಪೂರ್ತಿ ಡೀಟೇಲನ್ನು ಕಳಿಸ್ತೀನಿ. ನಿಮ್ಮೆಲ್ಲರಿಗೂ ವಿಶೇಷವಾದ ಸೂಚನೆ, ಇದು ಅಂತಿಮವಾಗಿ ನಾನು ಮಾಡುವಂತಹ ಆನ್ಲೈನ್ ಕ್ಲಾಸ್. ಇದಾದ ಮೇಲೆ ಖಂಡಿತವಾಗಲೂ ನಾನು ಆನ್ಲೈನ್ ಕ್ಲಾಸ್ ಮಾಡೋದಿಲ್ಲ, ಕೇವಲ ಆಫ್ಲೈನ್ ಕ್ಲಾಸ್ ಮಾತ್ರ ಇರುತ್ತೆ. ಈ ಒಂದು ಸುವರ್ಣ ಅವಕಾಶವನ್ನು ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಕಾರಣ ಏನು ಅಂದರೆ, ಆನ್ಲೈನ್ ಕ್ಲಾಸ್ಗೆ ನಾವು ಎಷ್ಟು ಬೆಲೆಯನ್ನು ನಿಗದಿತಪಡಿಸಿರ್ತೀರಿ, ಇದಕ್ಕಿಂತ ಹತ್ತು ಪಟ್ಟು ಆಫ್ಲೈನ್ ಕ್ಲಾಸಲ್ಲಿ ಬೆಲೆ ಹೆಚ್ಚಾಗುತ್ತೆ. ಕಾರಣ ಏನು ಅಂದರೆ ಅದು ರೆಸಿಡೆನ್ಷಿಯಲ್ ಕೋರ್ಸ್. ನಿಮಗೆ ಮೂರೊತ್ತು ಊಟ, ಎರಡೊತ್ತು ಟೀ, ಪ್ಲಸ್ ಮಲ್ಕೊಳ್ಳೋದಕ್ಕೆ ಲಾಡ್ಜಿಂಗ್ ವ್ಯವಸ್ಥೆ ಕೂಡ ಇರುತ್ತೆ, ಸರ್ಟಿಫಿಕೇಷನ್ ಎಲ್ಲ ಕೊಡುತ್ತೆ. ಆದ್ದರಿಂದ ಅದು ಹೆಚ್ಚಾಗುತ್ತೆ. ಇದು ಅಂತಿಮವಾಗಿ ನಾನು ಮಾಡುತ್ತಿರುವಂತಹ ಆತ್ಮ ಸಮೃದ್ಧಿ ಯೋಗ ಆನ್ಲೈನ್ ಕಟ್ಟಕಡೆಯ ಒಂದು ಆನ್ಲೈನ್ ಕ್ಲಾಸ್ ಆಗಿರೋದ್ರಿಂದ ನೀವು ಇದನ್ನೆಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಧನ್ಯವಾದಗಳು. ಶುಭ ಸಂಜೆ.